Hi friends, welcome to my channel. ಈ ದಿನ ನಾನು ಹಾಗಲಕಾಯ್ದು ಒಂದು ಒಳ್ಳೆ ಫ್ರೈ ಮಾಡ್ತೀನಿ. ಈಗ ನೋಡಿ, ಒಂದು 300 ಗ್ರಾಮದ್ದು 4 ತೊಗೊಂಡಿದ್ದೀನಿ ಹಾಗಲಕಾಯಿನ. ಇದರಲ್ಲಿ ಒಂದು ಒಳ್ಳೆ ಫ್ರೈ ಮಾಡ್ಬೋದು. ಇವಾಗ ಇದು ತುಂಬ ಒಳ್ಳೆಯದು, ಮತ್ತು ಇದು ಶುಗರ್ ಲೆವೆಲನ್ನು ಕಡಿಮೆ ಮಾಡುತ್ತೆ. ನೋಡಿ, ಇದರ ಪ್ರಯೋಜನಗಳು ತುಂಬ ಜಾಸ್ತಿ ಇದೆ ಫ್ರೆಂಡ್ಸ್. ಇದು ನಮಗೆ ಶುಗರ್ ಲೆವೆಲ್ ಒಂದು ಕಡಿಮೆ ಮಾಡುತ್ತೆ ಇದನ್ನು. ಮತ್ತು ಮೂಲವ್ಯಾಧಿ ಇದೆಯಲ್ಲ, ಈಗ ಅದ್ರದ್ದು ಮೂಲವ್ಯಾಧಿನೂ ಕಡಿಮೆ ಮಾಡುತ್ತೆ. ಮತ್ತು ನಮಗೆ ಉಸಿರಾಟ ತೊಂದರೆ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಮತ್ತು ಒಳ್ಳೆ ಸ್ಕಿನ್ ಕೊಡುತ್ತೆ, ಒಳ್ಳೆಯ ಚರ್ಮ ಕೊಡುತ್ತೆ. ಈಗ ಮೊದಲಿಗೆ ನಾನು ಎಲ್ಲನೂ ರೌಂಡ್ ಶೇಪಲ್ಲಿ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೆಳುವಾಗಿ. ನೋಡಿ ಎಷ್ಟು ತೆಳುವಾಗಿ ಕಟ್ ಮಾಡಿದ್ದೀನಿ ಅಂತ. ಈಗ ಅವೆಲ್ಲನೂ ಒಂದು ಬೌಲು ಮಿಕ್ಸ್ ಚೇಂಜ್ ಮಾಡ್ಕೊಳ್ಳೋಣ, ಹಾಕೊಳ್ಳೋಣ. ಈಗ ಅದಕ್ಕೆ ಏನೇನು ಪದಾರ್ಥಗಳು ಬೇಕಂತ ಹೇಳ್ತೀನಿ ನೋಡಿ. ಒಂದು ಒಳ್ಳೆ ಫ್ರೈ ಮಾಡ್ಬೋದು, ಇದನ್ನು ಗೊಜ್ಜು ಮಾಡ್ಕೊಂಡು ತಿನ್ಬೋದು, ಹಾಗೆ ಮತ್ತು ಬಜ್ಜಿ ಮಾಡ್ಕೊಂಡು ತಿನ್ಬೋದು. ಜೊತೆಗೆ ಈಗ ಸಾಲ್ಟ್ ಹಾಕ್ತಾಯಿದ್ದೀನಿ ಬಜ್ಜಿ ಜೊತೆಗೆ. ಮತ್ತು ನಾವು ಒಂದೊಳ್ಳೆ ಫ್ರೈ ಮಾಡ್ಕೊಂಡು ತಿನ್ಬೋದು. ಇದು ತುಂಬ ಒಳ್ಳೆಯದು ಹೆಲ್ತ್ಗೆ. ನೋಡಿ, ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸಾಲ್ಟು, ಅಚ್ಚ ಖಾರದ ಪುಡಿ, ಸ್ವಲ್ಪ ಧನಿಯಾ ಪೌಡ್ರು, ಒಂದು ಮೀಡಿಯಮ್ ಸ್ಪೂನು ಟೀ ಸ್ಪೂನಲ್ಲಿ ಅದು ಅಚ್ಚ ಖಾರ ಪುಡಿ ತೊಗೊಂಡು ಅದಕ್ಕೊಂದು 2 ಸ್ಪೂನು ಇದು ತೊಗೊಳ್ಳೋದು ಧನಿಯಾನ. ನೋಡಿ, ಇವಾಗ ಸ್ವಲ್ಪ ಗರಂ ಮಸಾಲ, ಇವಾಗ ಸ್ವಲ್ಪ ಗರಂ ಮಸಾಲೆನೂ ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಕರಿಬೇವು ಸೊಪ್ಪು ನಾವು ಕಟ್ ಮಾಡಿ ಹಾಕಬೇಕಾಗಿತ್ತು, ಆಗ ಆದರೆ ನಾನು ಹಂಗೆ ಹಾಕಿದ್ದೀನಿ. ಹೇಗಾದರೂ ಮಾಡ್ಬೋದು, ಆದರೂ ಫ್ರೈ ಆಗಿರುತ್ತಲ್ಲ ಕಟ್ ಮಾಡಿದ್ರೂ. ಆಮೇಲೆ ಸ್ವಲ್ಪ ಇದಕ್ಕೆ ಫ್ರೆಂಡ್ಸ್ ನಾನು ಇದು ನೋಡಿ ಎಲ್ಲ ತಿರುಗಿಸ್ತಾ ಇದ್ದೀನಿ. ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಕಡೆಯಿಂದ ಎಲ್ಲ. ಜೊತೆಗೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಬೇಕು. ನಾನು ಹಾಕೊಂಡಿದ್ದೀನಿ, ಬಟ್ ಅದನ್ನು ನಿಮಗೆ ತಮಗೆ ತೋರಿಲ್ಲ, ಆಫ್ ಸ್ಕ್ರೀನಲ್ಲಿ ಹಾಕೊಬಿಟ್ಟಿದ್ದೀನಿ. ಹಾಗಾಗಿ ನೀವು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ನೋಡಿ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಎಲ್ಲ ಇದೇ ರೀತಿ ಎಲ್ಲ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳಿಗೆ ಲೈಕ್ ಕೊಡಿ, ಶೇರ್ ಮಾಡಿ, ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ನೋಡಿ, ನಾನು ಏನು ಸಾಮಾನು ಜಾಸ್ತಿ ಏನು ಹಾಕಿಲ್ಲ ನನ್ನ ಪದಾರ್ಥಗಳು. ಬರೀ ಸಾಲ್ಟು, ಅಚ್ಚ ಖಾರದ ಪುಡಿ, ಧನಿಯಾ ಪೌಡ್ರು ಮತ್ತು ಗರಂ ಮಸಾಲೆ ಇವೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಮೊದಲಿಗೆ ನೋಡಿ ಎಲ್ಲನೂ ಒಂದು ಹಾಫ್ ಆನ್ ಅವರು ಅದು ಸ್ವಲ್ಪ ಮಿಕ್ಸ್ ಆಗಬೇಕು, ಅದನ್ನು ಉಪ್ಪು ಖಾರ ಹಿಡಿಬೇಕು. ಹಾಗಾಗಿ ಈಗ ಬಾಣಲಿಲಿ ಎಣ್ಣೆ ಇಟ್ಟಿದ್ದೀನಿ, ಅದು ಕಾದಿದೆ. ಇವಾಗ ನಾವು ಮಿಕ್ಸ್ ಮಾಡಿರೋ ಎಲ್ಲ ಪದಾರ್ಥಗಳನ್ನು ಮಿಕ್ಸ್ ಮಾಡಿರೋ ಹಾಗಲಕಾಯಿನ ಆಯಿಲ್ಗೆ ಎಣ್ಣೆಗೆ ಹಾಕಿ ಫ್ರೈ ಮಾಡೋಣ. ಫ್ರೆಂಡ್ಸ್, ಇದನ್ನು ಹಾಗಲಕಾಯಿ ಶುಗರ್ ಪೇಷಂಟ್ಗಳು ಒಳ್ಳೆಯದು. ಮತ್ತು ಬರದೇ ಶುಗರ್ ಇಲ್ಲದೇ ಇದ್ರೂ ಮುಂದೆ ಬರೋಂಥ ಶುಗರ್ನ ಸ್ವಲ್ಪ ನಿಲ್ ಮಾಡುತ್ತೆ. ಈ ಹಾಗಲಕಾಯಿನ ಜ್ಯೂಸ್ ಮಾಡಿಕೊಂಡು ಕೂಡ ಕುಡಿತಾರೆ. ಇದನ್ನು ಇದಕ್ಕೆ ಇನ್ನೊಂದು ಹೆಸರು ಚೈನೀಸಲ್ಲಿ ಹಾಗಲಕಾಯಿ ಚೈನೀಸ್ ಭಾಷೆಯಲ್ಲಿದೆ, ಅದನ್ನು ಕೂಗುವ ಅಂತಲೂ ಕೂಡ ಕರೀತಾರೆ. ಅದರಿಂದ ನಾವು ಕೂಡ ಮನೆಯಲ್ಲಿ ಇದನ್ನು ಬಜ್ಜಿ ಇರ್ಬೋದು. ನೋಡಿ, ಇವಾಗ ಬಾತಲ್ಲಿ ಮಿಕ್ಸ್ ಮಾಡಿದ್ದು ನಾನು ವೆಜಿಟೇಬಲ್ ಬಾತ್ಗೆ ಮಿಕ್ಸ್ ಮಾಡಿ ತಿಂದಿದ್ದಿತ್ತು, ತಿನ್ನೋಕ್ಕೆ ಸರ್ವ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ತುಂಬ ಚೆನ್ನಾಗಿದೆ, ಟೇಸ್ಟಾಗಿದೆ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದೇ ರೀತಿ ನಾನು ಇನ್ನೂ ಎಲ್ಲ ಥರದ ಅಡುಗೆಗಳ್ನ ವೀಡಿಯೋನ ತಮ್ಗೆ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ. ನೋಡಿ, ಇವಾಗ ಬಾತ್ಗೆ ಒಳ್ಳೆ ಕಾಂಬಿನೇಷನ್ನು, ಸ್ವಲ್ಪನೂ ಕಹಿ ಇಲ್ಲ, ಎಲ್ಲ ಒಂದು ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಅಟ್ರಾಕ್ಷನ್ ಆಗಿದೆ ನೋಡಿ. ಆಮೇಲೆ ಜಾಸ್ತಿ ಮಸಾಲೆ ಪದಾರ್ಥಗಳಿಲ್ಲ ಫ್ರೆಂಡ್ಸ್. ಹಾಗಾಗಿ ತಾವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, thank you friends.